ಹೊಸತನದ ಹರಿಕಾರ ವಿಜಯ ಕರ್ನಾಟಕ ಪ್ರಸ್ತುತಪಡಿಸುತ್ತಿರುವ ಗ್ರಾಮೀಣರ ಹಾಡುಪಾಡು.
ಗ್ರಾಮವಾಸ್ತವ್ಯದ ಮೂರನೇ ಕಂತು ಗಂಡತ್ತೂರು.
ಮೈಸೂರಿನಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಎಚ್ ಡಿ ಕೋಟೆ ತಾಲೂಕು ವ್ಯಾಪ್ತಿಯ ಕಾಡಂಚಿನ ಈ ಗ್ರಾಮದ ಹುಟ್ಟಿಗೆ ದೊಡ್ಡ ಇತಿಹಾಸವೇನಿಲ್ಲ. ಕಬಿನಿ ಜಲಾಶಯ ಹಿನ್ನೀರು ಹಾಗೂ ಅರಣ್ಯ ಪ್ರದೇಶಕ್ಕಾಗಿ ನೆಲೆ ಕಳೆದುಕೊಂಡ ಗುಂಡ್ರೆಯ ಸುಮಾರು ಎಪ್ಪತ್ತು ಎಂಬತ್ತು ಕುಟುಂಬಗಳು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಲ್ಲಿಗೆ ಸ್ಥಳಾಂತರಗೊಂಡು ಬದುಕು ಕಟ್ಟಿಕೊಂಡಿವೆ. ಈ ಕುಟುಂಬಗಳೇ ಕವಲೊಡೆದು ಈಗ ಇನ್ನೂರು ಸಂಸಾರಗಳಾಗಿ ಅರಳಿವೆ. ಈ ಪೈಕಿ ಬಡಗಿ, ಆರಾಧ್ಯ, ಶೆಟ್ಟರ್ ಸಮುದಾಯದ ತಲಾ ಒಂದೊಂದು ಕುಟುಂಬಗಳ ಹೊರತು ಉಳಿದವರೆಲ್ಲರೂ ಬೇಡರು. ಕೂಗಳತೆಯಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನ, ಮಾರುದೂರದಲ್ಲೇ ಕಬಿನಿ ಜಲಾಶಯದ ಹಿನ್ನೀರು, ನೀರ ಹರಿವಿನಾಚೆ ನಾಗರಹೊಳೆ ಅಭಯಾರಣ್ಯ, ಹೀಗೆ ಹಸಿರು, ತಾಜಾ ಉಸಿರು, ಸಮೃದ್ಧ ನೀರಿನಿಂದ ಆವೃತ ಗಂಡತ್ತೂರಿನಲ್ಲಿ ಕಣ್ಣು ಹಾಯಿಸಿದ ಕಡೆಯೆಲ್ಲ ಚೆಂಡು ಹೂ, ತರಕಾರಿ ಬೆಳೆ, ರಾಗಿ, ಭತ್ತದ ಪೈರಿನ ರೂಪದಲ್ಲಿ ಸೊಬಗು ಅರಳಿ ನಿಂತಿದೆ. ಮೇಲ್ನೋಟಕ್ಕೆ ಇಲ್ಲಿನ ಬದುಕು ಹಸನಾಗಿಯೇ ಇದ್ದಂತಿದೆ. ಒಳಹೊಕ್ಕರೆ ಹಸಿರ ನಡುವಿನ ನಿಟ್ಟುಸಿರು ತಟ್ಟುತ್ತದೆ. ಗ್ರಾಮವೆಂದರೆ ಇದು ಎಲ್ಲ ಊರಿನಂತಲ್ಲ. ಅಲ್ಲೊಂದು ಇಲ್ಲೊಂದು ಮನೆ, ತೇಟು ಮಲೆನಾಡು. ಜನ ತಮ್ಮ ಎರಡು ಮೂರೆಕರೆ ಜಮೀನಿನಲ್ಲೇ ಮನೆ ಕಟ್ಟಿಕೊಂಡು ಅಂಗಳದಲ್ಲೇ ಆರಂಭ ಮಾಡುತ್ತಾರೆ. ಮೈರಾಡ ಸಂಸ್ಥೆಯ ನೆರವಿನ ಮೂಲಕ ಪ್ರತಿ ಮನೆಗಳಲ್ಲಿ ಮಳೆಕೊಯ್ಲು ಜಾಗೃತಿ ಮೂಡಿದೆ. ಊರಿನ ಮುಕ್ಕಾಲು ಪಾಲು ಕುಟುಂಬಗಳು ಶೌಚಾಲಯವನ್ನು ಬಳಸುತ್ತಿವೆ. ಮೂವತ್ತಕ್ಕೂ ಹೆಚ್ಚು ಮನೆಗಳಲ್ಲಿ ಗೋಬರ್ ಗ್ಯಾಸ್ನಿಂದಲೇ ಬೇಳೆ ಬೇಯುವುದು. ಕೆಲ ಮನೆಗಳಲ್ಲಿ ಸೋಲಾರ್ ದೀಪ ರಾತ್ರಿಯನ್ನು ಬೆಳಗುತ್ತದೆ. ಈ ಮಟ್ಟಿಗೆ ಇಲ್ಲಿ ಪರಿಸರ ಪ್ರಜ್ಞೆಯ ಬೆಳಕು ಹರಿದಿದೆ. ಗ್ರಾಮದಲ್ಲಿ ಮೂರು ದಶಕದ ಹಿಂದೆಯೇ ಆರಂಭವಾದ ಕಿರಿಯ ಪ್ರಾಥಮಿಕ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆಯಾಗಿದ್ದು ನಾಲ್ಕು ವರ್ಷಗಳ ಹಿಂದಷ್ಟೇ. ಇನ್ನೂರ ಹನ್ನೊಂದು ಮಕ್ಕಳಿರುವ ಶಾಲೆಯಲ್ಲಿ ಶಿಕ್ಷಕರಿರುವುದು ಕೇವಲ ಮೂವರು. ಬಿಸಿಯೂಟಕ್ಕೆ ತಿಂಗಳಿಗೆ ನೀಡುವ ಎರಡು ಸಿಲಿಂಡರ್ ಹದಿನೈದು ದಿನಕ್ಕಷ್ಟೇ ಸಾಕು. ನಂತರದ್ದು ಸೌದೆ ಒಲೆ ಅಡುಗೆ. ಮುಖ್ಯ ಶಿಕ್ಷಕ ಮಹಾದೇವಸ್ವಾಮಿ ಶಾಲೆಯ ಸಮಸ್ಯೆಗಳನ್ನು ಬಿಚ್ಚಿಡುವುದು ಹೀಗೆ.
ನಮ್ಮ ಶಾಲೆಯಲ್ಲಿ ಇನ್ನೂರ ಹನ್ನೊಂದು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚಾದಂತಹ ಒಂದು ಜನಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೊಂದಿದೆ. ಇದಕ್ಕೆ ತಕ್ಕಂತೆ ಶಿಕ್ಷಕರ ಸಮಸ್ಯೆ ಜೊತೆಗೆ ಅಪೂರ್ಣಗೊಂಡ ಕಾಂಪೌಂಡ್ ಹಾಗೆ ಶೌಚಾಲಯದ ಕೊರತೆ ಇರುತ್ತದೆ.
ಶಿಕ್ಷಣದ ಕೊರತೆಯ ಕಾರಣ ಸಂಖ್ಯೆಯಲ್ಲಿ ಸಮೃದ್ಧವಾಗಿರುವ ಇಲ್ಲಿನ ಹೆಣ್ಮಕ್ಕಳು ಹಸಿರ ನಡುವೆ ಒಳಗೇ ಬೇಯುತ್ತಾರೆ. ಬಾಲ್ಯ ವಿವಾಹ, ಸಂಬಂಧದೊಳಗಿನ ಸಂಬಂಧಗಳು ಮಾರಕ ಎನ್ನುವುದು ತಡವಾಗಿ ಇಲ್ಲಿನವರ ಅರಿವಿಗೆ ಬರುತ್ತಿದೆ.
ಊರಲ್ಲಿ ತುಂಬಾ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡ್ತಾ ಇದ್ರು. ಇವಾಗ ನಮ್ಮ ಅಕ್ಕ ರಾಜಿ ಅದನ್ನೆಲ್ಲ ತಡೆಗಟ್ಟಿದ್ದಾರೆ. ಇವಾಗ ಯಾರು ಹದಿನೆಂಟು ವಯಸ್ಸು ಮುಂಚೆನೆ ಮದುವೆ ಮಾಡ್ಕೊಳ್ಳಲ್ಲ, ಹದಿನೆಂಟು ಆದ್ಮೇಲೆ ಮದುವೆ ಮಾಡ್ಕೋತಾರೆ. ನಾನು ಕೂಡ ಹದಿನೆಂಟಕ್ಕೆ ಮದುವೆ ಮಾಡ್ಕೋತಾ ಇದ್ದೀನಿ.
ಮತ್ತೆ ನಮ್ಮ ಮನೇಲಿ ಒಂಬತ್ತು ಜನ ಹೆಣ್ಮಕ್ಳು.
ಹೌದು, ಸಾವಿರದ ಇನ್ನೂರ ಇಪ್ಪತ್ತೇಳು ಜನಸಂಖ್ಯೆ ಇರುವ ಈ ಊರಲ್ಲಿ ಆರುನೂರ ಅರವತ್ತೆರಡು ಮಹಿಳೆಯರು. ಮಕ್ಕಳಿರಲವ್ವ ಮನೆ ತುಂಬ ಎಂಬ ಹಳೆಯ ನಂಬಿಕೆ ಇಲ್ಲಿ ಗೆಜ್ಜೆ ಬಳೆಗಳ ಸದ್ದನ್ನು ಹೆಚ್ಚಿಸಿದೆ. ಹೆಣ್ಣಿನ ಸಂಕಟವನ್ನು ಆಕೆಯಿಂದಲೇ ಕೇಳಿ.
ಸಾರ ಸುಖವಿಲ್ಲದೋ ಮುದ್ದಾದ ಕಂದನ್ನ ಇರಲಿಲ್ಲವೋ, ಹೆಣ್ಣಾದ ನನಗೆ ಯಾಕಿಂತ ಶಾಪ, ಕೆಂಡಗಣ್ಣ ನಿನಗೆ ಯಾಕಯ್ಯ ಕೋಪ.
ಇದು ಗ್ರಾಮದ ಹಾಲಿನ ಡೇರಿ, ಕೆಟ್ಟು ನಿಂತಿರುವ ಬೋರ್ವೆಲ್, ಹದಗೆಟ್ಟ ಮುಖ್ಯ ರಸ್ತೆ, ಡಾಂಬರು ಕಾಣದ ಗ್ರಾಮದ ಮತ್ತೊಂದು ಮಾರ್ಗ. ಮಳೆಗಾಲದಲ್ಲಿ ಇದೂ ಕೆಸರುಗದ್ದೆ.
ಚಂದ್ರೇಗೌಡ, ನಾನು ಗ್ರಾಮ ಪಂಚಾಯತಿ ಸದಸ್ಯ. ಇಲ್ಲಿ ನಮಗೆ ಮುಖ್ಯವಾಗಿ ಸರ್ಕಾರದಿಂದ ಬರುವಂಥ ಅನುದಾನದಲ್ಲಿ ರಸ್ತೆಗಳಾಗಬೇಕು, ರಸ್ತೆಗಳಾಗ್ತಾ ಇಲ್ಲ. ಈಗಾಗಲೇ ಮುಖ್ಯ ರಸ್ತೆ ಈಗಾಗಲೇ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಆಗಿದ್ರು ಸಹ ಅದು ಕಳಪೆಯಿಂದ ಕೂಡಿ ಕೆಲಸ ಸುಲಲಿತವಾಗಿಲ್ಲ.
ಸರಕಾರಿ ಆಸ್ಪತ್ರೆ, ನ್ಯಾಯಬೆಲೆ ಅಂಗಡಿ, ರೈತ ಸಂಪರ್ಕ ಕೇಂದ್ರ, ಗ್ರಂಥಾಲಯ ಏನೊಂದೂ ಇಲ್ಲಿಲ್ಲ. ಶಾಲೆ, ಅಂಗನವಾಡಿ, ಡೇರಿ, ದೇವಾಲಯ ಇವಿಷ್ಟೇ ಸಮುದಾಯ ಬಳಕೆ ಕೇಂದ್ರಗಳು. ಕೋಟೆಯಿಂದ ನಿತ್ಯ ಎರಡು ಬಸ್ ನಾಲ್ಕೈದು ಬಾರಿ ಬಂದು ಹೋಗುವುದಷ್ಟೇ ಸಮಾಧಾನ. ಹಾಗಂತ ಇವೆಲ್ಲ ಊರವರಿಗೆ ದೊಡ್ಡ ಸಮಸ್ಯೆಯೇನಲ್ಲ. ತಮ್ಮ ತುತ್ತಿನ ಚೀಲ ತುಂಬಿಸುವ, ಮಕ್ಕಳ ಭವಿಷ್ಯ ರೂಪಿಸುವ ಮೀನುಗಾರಿಕೆ ವೃತ್ತಿಗೆ ಎದುರಾಗಿರುವ ಅಡ್ಡಿ ಆತಂಕಗಳನ್ನು ನಿವಾರಿಸಿಕೊಡಿ ಎಂಬುದು ಅವರೆಲ್ಲರ ಅಹವಾಲು.
ಎಂದು ಇಂದಾಗ ಅವರು ಟೆಂಡರ್ ಮಾಡ್ಕೊಂಡು ಹೋದ್ರು. ಟೆಂಡರ್ ಮಾಡಿದಾಗ ನಮ್ಗೆ ಇಪ್ಪತ್ತಾರು ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ಮೂರಾಳು ಮೂರಾಳು ಕೊಂದ್ಬಿಟ್ಟು ಮೂರಾಳು ಕೊಂದ್ಬಿಟ್ಟು ಅವರು ಲೈಸೆನ್ಸ್ ಗೌರ್ಮೆಂಟ್ ಲೈಸೆನ್ಸ್ ಕೊಡ್ತೀನಿ ಅಂದ್ಬಿಟ್ಟು ಆವಾಗ ಅವರೆಲ್ಲ ಒಪ್ಕೊಂಡು ಹೋದ್ರು. ಪುನಃ ನಮಗೆ ಗೌರ್ಮೆಂಟ್ ಲೈಸೆನ್ಸ್ ಕೊಡದೇ ಇಲ್ಲ. ಆ ಈ ಮೀನು ಹಿಡಿದು ನಾವು ಜೀವನ ಮಾಡ್ತಾ ಇದ್ವಿ. ಮೀನಿನಿಂದ ನಮ್ಮ ಮಕ್ಕಳು ಓದ್ತಾ ಇದ್ರು. ಈಗ ನಮ್ಮ ಮಕ್ಕಳು ಓದ್ತಿದ್ದ ಮಕ್ಕಳನ್ನ ಸಂಬಳಕ್ಕೆ ಬಿಟ್ಟಿವಿ.
ಗಂಗವ ಗೌರವ ಗಂಡನ ಹೆಸರೇಳಿ ತುಂಬಿದ ಲೋವ ಶಿವ ಪೂಜೆ ಶಿವ ಪೂಜೆ. ಹೊಟ್ಟೆಲಿ ಹುಟ್ಟಲಿಲ್ಲ ಕಂದಂತ ನೆನೆನಿಲ್ಲ, ಬೇರೆಯವರ ಮಕ್ಕ ನಮಗಿಲ್ಲ.
ಹೀಗೆ ಸಾಗುತ್ತಿದೆ ಗಂಡತ್ತೂರಿನ ಜೀವನ ಚಕ್ರ.